ಹಾಯ್, ಹೇಗಿದ್ದೀರಾ ನೀವೆಲ್ಲರೂ? ನಾನಿವತ್ತು ಕಾಸರಗೋಡಿನ ಎಡ್ನೀರಲ್ಲಿರುವಂತಹ ಎಡನೀರು ಮಠಕ್ಕೆ ಬಂದಿದ್ದೇನೆ. ನೋಡ್ಬೋದು, ಇದು ಎಡನೀರು ಮಠದ ಮಹಾದ್ವಾರ. ಎಡನೀರಿನಲ್ಲೇ ನನ್ನ ಅತ್ತೆ ಮನೆ ಇರೋದು. ಇದು ಎಡನೀರು ಮಠ. ನಾವು ವರ್ಷ ಪ್ರತಿ ವರ್ಷ ಕೂಡ ಇಲ್ಲಿಗೆ ಬರ್ತೇವೆ. ಇಲ್ಲಿ ಬಂದು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಹೋಗ್ತೇವೆ. ಎಡನೀರು ಮಠದಲ್ಲಿ ಈಗ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ನಡೀತವೆ, ನೋಡ್ಬೋದು ನೀವೀಗ. ಎಡನೀರು ಮಠದ ಕೇಶವಾನಂದ ಭಾರತಿ ಸ್ವಾಮೀಜಿ, ಪ್ರಸ್ತುತ ಮಠಾಧಿಪತಿಗಳಾದ ಸಚ್ಚಿದಾನಂದ ಭಾರತಿ ಸ್ವಾಮೀಜಿ, ಎಡನೀರು ಮಠ. ಮಠದ ಒಳಗಡೆ ಇರುವಂತಹ ದೇವಾಲಯ ಇದು. ಎಡನೀರು ಮಠದ ಈ ತನಕದ ಮಠಾಧಿಪತಿಗಳ ಸಮಾಧಿ ಇದು. ಮಠದ ವತಿಯಿಂದ ನಡೆಸಲ್ಪಡುವಂತಹ ಶಾಲೆ ಇದು.
ಹಾಯ್, ಗುಡ್ ಆಫ್ಟರ್ನೂನ್. ನಾನೀಗ ಎಡನೀರು ಮಠದಲ್ಲಿದ್ದೇನೆ. ನಾವು ಮಠದಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಾವು ಮಠದಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಸ್ವಾಮೀಜಿಯವರನ್ನು ಮಾತಾಡಿಸ್ಕೊಂಡು ಬಂದೆವು. ಇದೆ ನೋಡಿ ಎಡನೀರು ಮಠ.